ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು Bigg Boss ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಇನ್ನೇನು Bigg Boss start ಆಯಿತು. ತುಂಬ ಜನಕ್ಕೆ ತುಂಬ ಖುಷಿಯಾಗಿರುತ್ತೆ. ಯಾಕಂದರೆ ಇದನ್ನು ರೆಗ್ಯುಲರಾಗಿ ನೋಡೋ ಜನ ತುಂಬ ಇದ್ದಾರೆ. ಕೆಲವರು ಇಷ್ಟಪಟ್ಟು ನೋಡ್ತಾರೆ, ಕೆಲವರು ಅದರಲ್ಲಿ ಆಡೋ ಜಗಳ ಆಗಿರ್ಬೋದು, ಇದರಿಂದ ಟೈಮ್ ಪಾಸ್ ಆಗುತ್ತೆ ಅಂತಲೂ ಕೂಡ ನೋಡ್ತಾರೆ. ನನಗಂತೂ ಪರ್ಸ್ನಲಿ Bigg Boss ತುಂಬಾ ಇಷ್ಟ. ಸೀಸನ್ ಫಸ್ಟಿಂದ ಹಿಡಿದು ಇಲ್ಲಿವರೆಗೂ ನಾನು ಯಾವ ಎಪಿಸೋಡ್ನು ಮಿಸ್ ಮಾಡಲ್ಲ. ಒಂದು ನೈಟು ಟಿವಿಲಿ ಬರೋವಾಗ ನೋಡ್ತೀನಿ. ಅಕಸ್ಮಾತ್ ನಂಗೆ ನೋಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಾನು ಅದರ ಮುಂದಿನ ದಿನ, ಅಂದರೆ ನೆಕ್ಸ್ಟ್ ಡೇ ನಾನು ಅದನ್ನು ಮೊಬೈಲಲ್ಲಾದ್ರೂ ನೋಡ್ತೀನಿ. ಸೊ Bigg Boss ಬಗ್ಗೆ ಏನು ಅನ್ನಿಸ್ತು? ಫಸ್ಟ್ ಡೇ ಆಯ್ತಲ್ವಾ, ಇವಾಗ ಸೆಕೆಂಡ್ ಡೇ ನೋಡಬೇಕು. ಏನು ಅನ್ನಿಸ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನನಗೆ Bigg Boss start ಆಗಿದ್ದು ತುಂಬಾ ಖುಷಿ. ಪರ್ಸ್ನಲಿ ಸುದೀಪ್ ಸರ್ ಫ್ಯಾನ್ ಕೂಡ, ಅದಕ್ಕೋಸ್ಕರ. ಏನಪ್ಪ ಅಂತ ಹೇಳಿದ್ರೆ Bigg Boss start ಆಗಿದ್ದು ಎಲ್ರಿಗೂ ಖುಷಿಯಾಗಿರುತ್ತೆ. ನನಗೆ ಒಂದು ವಿಷಯ ಫಸ್ಟ್ ಡೇನೇ ತುಂಬ ಶಾಕಿಂಗ್ ವಿಷಯ ಏನಪ್ಪ ಅಂತ ಹೇಳಿದ್ರೆ, ರಕ್ಷಿತಾ ಅವರು ಹೊರಗೆ ಹೋಗಿದ್ದು. ಯಾಕಂದರೆ Bigg Bossಗೆ ಬರೋದಕ್ಕೆ ಚಾನ್ಸ್ ಸಿಗೋದೇ ತುಂಬ ಕಷ್ಟ, ತುಂಬ ಕಷ್ಟ. ಅದಕ್ಕೋಸ್ಕರ ಎಷ್ಟು ಜನ ಹೋಗಬೇಕು ಅಂದ್ಕೊಂಡಿರ್ತಾರೋ, ಎಷ್ಟು ಜನ ಕಾಯ್ತಾ ಇರ್ತಾರೋ ಗೊತ್ತಿಲ್ಲ. ಆ ಮನೇಲಿ ಸಾಮಾನ್ಯವಾಗಿ ನಾವು ಕೂಡ Bigg Boss ನೋಡೋವಾಗ ಅಂದ್ಕೊಳ್ತೀವಿ, ಅಟ್ಲೀಸ್ಟ್ ಒಂದು ದಿನ ಎರಡು ದಿನ ಆ ಮನೇಲಿ ಇರೋದಕ್ಕೆ ನಮಗೆ ಚಾನ್ಸ್ ಸಿಗಬೇಕು. ಅಕಸ್ಮಾತಾಗಿ ನಾವು ಹೋದರೆ ಒಂದು ವಾರಕ್ಕೆ ಎಲಿಮಿನೇಷನ್ ಆದರೂ ಪರವಾಗಿಲ್ಲ, ಒಂದು ವಾರ ಅಲ್ಲಿ ಆರಾಮಾಗಿ ಇದ್ದು ಬರಬೇಕು ಅಂತ ನಾವು ಅಂದ್ಕೊಳ್ತೀವಿ. ಅಲ್ಲಿರೋ ಲಕ್ಸುರಿ ನೋಡಿಬಿಟ್ಟು ಅಥವಾ ಅಲ್ಲಿರೋ ವಾತಾವರಣನ ನೋಡಿಬಿಟ್ಟು. ಅಂಥದ್ರಲ್ಲಿ ಪಾಪ ಹೋಗಿ ಒಂದೇ ದಿನಕ್ಕೆ ಅವರು ಹೊರಗೆ ಬಂದಿದ್ದು ಯಾಕೋ ಒಂದು ಸ್ವಲ್ಪ ಬೇಜಾರಂತ ಅನ್ನಿಸ್ತು. ನೋಡೋಣ, ನೈಟು ಮತ್ತು ತಿರುಗಿ ದಿನ ನೈಟು ಶೋ ನಡೆಯುವಾಗ ಅವ್ರು ಬಂದರೂ ಬರ್ಬೋದು. ಯಾಕಂತ ಹೇಳಿದ್ರೆ Bigg Boss ಆಟ ಯಾರಿಗೂ ಗೊತ್ತಿಲ್ಲ. ಅಕಸ್ಮಾತಾಗಿ ಒಂದು ನೈಟ್ ಬಂದರೂ ಬರ್ಬೋದು, ಅಥವಾ ಸ್ಪೆಷಲ್ ಪವರ್ ತಗೊಂಡು ಕೂಡ ಬರ್ಬೋದು, ಬರ್ದೇನೂ ಇರ್ಬೋದು. ಬಂದರೆ ಮಾತ್ರ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದರೆ ಫಸ್ಟು ಒಂದು ವೀಕ್ ಆಗುತ್ತಲ್ವ, ಒಂದು ವೀಕ್ ನಡೆದ್ಬಿಟ್ರೆ ಅಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ಅಂತ ಕೆಲವು ಜನಕ್ಕೆ ಸ್ವಲ್ಪ ಐಡಿಯಾ ಬಂದುಬಿಡುತ್ತೆ. ಅಥವಾ ಯಾವುದೋ ಒಂದು ರೀಸನ್ ಕೊಟ್ಟು ಅವರು ಎಲಿಮಿನೇಷನ್ ಮಾಡಿದ್ರು ಫಸ್ಟ್ ವೀಕೆ ಅವ್ರು ಹೊರಗೆ ಹೋದ್ರೂ ಇಷ್ಟು ಬೇಜಾರಾಗಲ್ಲ. ಯಾಕಂತೇಳಿದ್ರೆ ಒಂದು ವೀಕ್ ಇದ್ರಲ್ವ, ಅವ್ರು ಏನು ತಪ್ಪು ಮಾಡ್ತಾರೆ, ಹೇಗಿದ್ದರು, ಅವ್ರ ಬಿಹೇವಿಯರ್ ಹೇಗಿತ್ತು, ಅವ್ರ ಕೆಲಸಗಳು ಹೇಗಿದ್ವು ಅಂತ ಮನೆಯವರು ನೋಡಿರ್ತಾರೆ, ವೀಕ್ಷಕರು ಕೂಡ ನೋಡಿರ್ತಾರೆ. ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಲ್ಲಿರೋರ್ಗು ಟೈಮ್ ಸಿಕ್ಕಿಲ್ಲ, ಮತ್ತು ಹೊರಗೆ ನೋಡ್ತಾ ಇರೋ ಆಡಿಯನ್ಸ್ಗಳಿಗೂ ಕೂಡ ಅವ್ರು ಏನು ಅಂತ ನೋಡೋದಕ್ಕೆ ಟೈಮ್ ಸಿಗಲಿಲ್ಲ. ಯೂಟ್ಯೂಬಲ್ಲಿ ನಾನು ಕೂಡ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ಅವ್ರ ವೀಡಿಯೋಸ್ನ ಯಾವಾಗಾದರೂ ನೋಡ್ತಿದ್ದೆ. ಆದರೆ ಒಳಗೆ ಬಂದಿದ್ದು ನನಗೆ ಖುಷಿಯಾಗಿತ್ತು. ಆದರೆ ಬೇಗನೆ ಹೋದರು ಅನ್ನೋದೊಂದು ಬೇಜಾರು. ಬರಬಹುದು, ಗೊತ್ತಿಲ್ಲ, ಬರಲಿ ಅನ್ನೋದಂತೂ ಆಸೆ ಇದೆ. ಬಂದರೆ ಬಂದು ಬೇಕಾದರೆ ಫಸ್ಟ್ ವೀಕೆ ಎಲಿಮಿನೇಷನ್ ಆಗಿ ಹೋಗಲಿ, ಬಟ್ ಬರಲಿ ಅನ್ನೋದೊಂದು ಎಲ್ಲರ ಆಸೆ, ತುಂಬ ಜನಕ್ಕೆ ಆ ಆಸೆ ಇದೆ ಅಂತಲೂ ಅಂದ್ಕೊಂಡಿದ್ದೀನಿ. ನಿಮಗೆ ಫಸ್ಟೇ ನೋಡಿರ್ತೀರಲ್ವ Bigg Boss, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನುಳಿದವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಂಗೆ ತುಂಬ ಖುಷಿ ಆಯಿತು. ಈ ಸರಿ ಎಲ್ಲರೂ ಸ್ವಲ್ಪ ಯಂಗಾಗಿರೋರು ಬಂದಿದ್ದಾರೆ, ಆಮೇಲೆ ಸೀರಿಯಲ್ನವರು ಎಲ್ಲ ಮಿಕ್ಸಾಗಿ ಬಂದಿದ್ದಾರೆ. ಯೂಟ್ಯೂಬ್ನವರು ತೀರಾ ಇವ್ರನ್ನ ಯಾಕೆ ಕರೆಸಿದ್ರಪ್ಪ, ಇಂಥವ್ರನ್ನ ಕರೆಸ್ತಾರ ಅನ್ನೋ ರೇಂಜಿಗೆ ಏನಿಲ್ಲ ಅಂತ ಅನ್ನಿಸ್ತು.
ನೋಡಬೇಕು, ಕಾದು ನೋಡಬೇಕು. ಆಮೇಲೆ ಇನ್ನೊಂದು, ನಮಗೆ ಇವಾಗ ಸೀರಿಯಲ್ಸ್ನ ನೋಡಿಬಿಟ್ಟು, ಫಿಲಮ್ನಲ್ಲಿ ನೋಡಿಬಿಟ್ಟು ಅನಿಸಿರುತ್ತೆ, ಇವ್ರು ನಮ್ಮ ಫೇವ್ರೇಟು, ಇವರ ಸೀರಿಯಲೆಲ್ಲ ಆ್ಯಕ್ಟ್ ಮಾಡಿದರು, ಇವ್ರು ನಮ್ಮ ಫೇವ್ರೇಟು ಅಂತ ನಮ್ಗೆ ಅನಿಸಿರುತ್ತೆ. ಬಟ್ ಇದೇ ಒಪಿನಿಯನ್ ನಮಗೆ ಕೊನೆವರೆಗೂ ಇರೋದಕ್ಕೆ ಚಾನ್ಸೇ ಇಲ್ಲ. ಯಾರಿಗೂ ಆ ಒಪಿನಿಯನ್ ಹಾಗೆ ಉಳ್ಕೊಳ್ಳೋದಿಲ್ಲ, ಆ ರೀತಿ ಅವರು ಇರೋದಿಲ್ಲ. ಯಾಕಂದರೆ ನಾವು ಒಂದು ಕ್ಯಾರೆಕ್ಟ್ರಾಗಿ ನೋಡಿರ್ತೀವಿ ಅವರನ್ನು, ಆದರೆ ಅವರು ಮನೇಲಿ ಹೇಗಿರ್ತಾರೆ, ಅವರ ನಿಜವಾದ ಗುಣ ಏನು ಅನ್ನೋದು ನಮಗೆ ಬಿಗ್ ಬಾಸಿಂದನೇ ತಿಳಿಯೋದು. ಇವಾಗ ನಾವು ಯಾರನ್ನೇ ಫೇವ್ರೇಟ್ ಅಂದ್ಕೊಂಡ್ರೂ ಅದು ಕೊನೆವರೆಗೂ ಇರೋದಿಲ್ಲ. ನೆಕ್ಸ್ಟು ಹೋಗ್ತಾ ಹೋಗ್ತಾ ಅವ್ರ ಬಿಹೇವಿಯರ್ ಆಗಿರ್ಬೋದು, ಅವ್ರು ಯಾವ ರೀತಿಯಾಗಿರ್ತಾರೆ, ಎಲ್ಲರ ಜೊತೆಗೆ ಹೇಗೆ ಹೊಂದ್ಕೊಂಡು ಹೋಗ್ತಾರೆ, ಯಾವ ರೀತಿಯಾಗಿ ಏನಾದರೂ ಒಂದು ವಿಷಯ ಬಂದರೆ ನ್ಯಾಯವಾಗಿ ಮಾತಾಡ್ತಾರೋ ಇಲ್ವೋ, ಇದ್ರ ಮೇಲೆ ಎಲ್ರಿಗೂ ಇಷ್ಟ ಆಗ್ತಾರೆ. ಮುಂದೆ ಹೋಗ್ತಾ ಹೋಗ್ತಾ, ಈಗ ಸದ್ಯಕ್ಕೆ ಯಾರೂ ಫೇವ್ರೇಟ್ ಅಂತ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಯಾರಿಗೆ ಯಾರು ಫೇವ್ರೇಟ್ ಆಗ್ಬೋದು, ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅನ್ನೋದನ್ನು. ಇವತ್ತಿನ ವಿಷಯ ಇಷ್ಟೇ ಹೇಳಬೇಕು ಅನಿಸಿದ್ದು. ಬಿಗ್ ಬಾಸ್ ಅಭಿಮಾನಿಗಳು ಯಾರ್ಯಾರಿದ್ದೀರಾ, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ರಕ್ಷಿತ್ ಅವರು ವಾಪಸ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಇದ್ರ ಬಗ್ಗೆನೂ ನಿಮ್ಮ ಒಪಿನಿಯನ್ನ ತಿಳಿಸಿ. ಸೊ ಇವತ್ತಿಷ್ಟು ಹೇಳಬೇಕು ಅಂತ ಅಂದ್ಕೊಂಡೆ. ನೆಕ್ಸ್ಟು ನೋಡೋಣ, ವೀಡಿಯೋ ಮಾಡ್ತೀನಿ ಯೂಟ್ಯೂಬಲ್ಲಿ, ಬಿಗ್ ಬಾಸ್ ಬಗ್ಗೆ ಏನಿಸ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವತ್ತಿನ ವಿಷಯನ ನಾವು ಮಾತಾಡೋಣ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕ್ನ ಕೊಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.